Devil movie ಈಗ ಡೆವಿಲ್ ಸಾಂಗ್ ಮೇಕಿಂಗ್ ವಿಡಿಯೋ ಕೂಡ ಔಟ್ ಆಗಿದೆ. ದರ್ಶನ್ ಅವರ ನೋವಿನ ಕತೆ ಕೂಡ ಇದರಲ್ಲಿ ರಿವೀಲ್ ಆಗಿದೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಅಭಿನಯದ ಡೆವಿಲ್ ಚಿತ್ರದ ಇದ್ರೆ ನೆಮ್ಮದಿಯಾಗಿ ಇರಬೇಕು ಹಾಡಿನ ಮೇಕಿಂಗ್ ವಿಡಿಯೋ ಈಗ ರಿಲೀಸ್ ಆಗಿದೆ. ದರ್ಶನ್ ಅವರು ಯಾಕೆ ಹೆಚ್ಚು ಡ್ಯಾನ್ಸ್ ಮಾಡಿಲ್ಲ ಅನ್ನೋ ಸತ್ಯವೂ ಕೂಡ ಇದರಲ್ಲಿಯೇ ರಿವೀಲ್ ಆಗಿದೆ. ಇನ್ನು ಸಿಕ್ಕಾಪಟ್ಟೆ ವೈರಲ್ ಆಗಿರೋ ಇದ್ರೆ ನೆಮ್ಮದಿಯಾಗಿ ಇರಬೇಕು ಹಾಡಿನ ಹಿಂದಿನ ಒಂದು ವಿಷಯ ಇದೀಗ ಗೊತ್ತಾಗಿದೆ. ಒಂದು ಹಾಡಿನ ಚಿತ್ರೀಕರಣದ ಸಮಯದಲ್ಲಿ ದರ್ಶನ್ ಅವರು ಹೇಗೆಲ್ಲ ಕಷ್ಟಪಟ್ಟರು ಅನ್ನೋದು ವಿಡಿಯೋದಲ್ಲಿ ಕ್ಯಾಪ್ಚರ್ ಕೂಡ ಆಗಿದೆ. ಬೆನ್ನು ನೋವಿನಿಂದಲೇ ಆಗ ಎಷ್ಟು ತೊಂದರೆ ಪಟ್ಟರು ಅನ್ನೋದು ತಿಳಿಯುತ್ತಿದೆ. ಈ ನೋವಿನ ಕಾರಣಕ್ಕೆ ಈ ಹಾಡಿನಲ್ಲಿ ಹೆಚ್ಚು ಡ್ಯಾನ್ಸ್ ಮಾಡಿಲ್ಲ ಅನ್ನುವ ಸುದ್ದಿಯೂ ಕೂಡ ಇದೆ. ಈ ಎಲ್ಲದರ ಒಂದು ಸ್ಟೋರಿ ಇಲ್ಲಿದೆ ನೋಡಿ. ಈ ಒಂದು ಹಾಡಿನ ಮೇಕಿಂಗ್ ಅಂತ ಬಂದಾಗ ಸಿನಿಮಾ ತಂಡ ಈಗ ಅದನ್ನು ಕೂಡ ಹಂಚಿಕೊಂಡಿದೆ. ಆದರೆ ಈ ಒಂದು ಮೇಕಿಂಗ್ ವಿಡಿಯೋದಲ್ಲಿ ಇನ್ನೂ ಒಂದಿಷ್ಟು ವಿಷಯ ಗೊತ್ತಾಗಿದೆ. ದರ್ಶನ್ ಅವರಿಗೆ ಬೆನ್ನು ನೋವಿನ ಕಾಟ. ಡೆವಿಲ್ ಚಿತ್ರದ ಈ ಒಂದು ಹಾಡಿನಲ್ಲಿ ದರ್ಶನ್ ಅವರು ಹೆಚ್ಚು ಡ್ಯಾನ್ಸ್ ಮಾಡಿಲ್ಲ ನೋಡಿ. ಅಕ್ಕಪಕ್ಕದಲ್ಲಿರೋರು ಮಸ್ತ್ ಸ್ಟೆಪ್ ಹಾಕಿದ್ದಾರೆ, ಆದರೆ ದರ್ಶನ್ ಅವರು ಇಲ್ಲಿ ಸಿಂಪಲ್ ಆದ ಸ್ಟೆಪ್ ಹಾಕಿದ್ದಾರೆ. ಅದು ವಿಡಿಯೋದಲ್ಲಿ ಕೂಡ ಕಾಣುತ್ತಿದೆ. ಇದಕ್ಕೆ ಕಾರಣ ಏನು ಅಂತ ಬಂದ್ರೆ ಅಲ್ಲಿ ಬೆನ್ನು ನೋವಿನ ವಿಷಯ ಬರುತ್ತೆ. ಅದಕ್ಕೆ ಪೂರಕ ಅನ್ನುವ ಹಾಗೆ ದರ್ಶನ್ ಅವರು ಇಲ್ಲಿ ಬೆನ್ನು ಒತ್ತಿಕೊಳ್ಳುವ ದೃಶ್ಯವೂ ಕೂಡ ಕಾಣಿಸುತ್ತಿದೆ. ಅಂದ್ರೆ ಈ ಒಂದು ಹಾಡಿನ ಚಿತ್ರೀಕರಣದ ಸಮಯದಲ್ಲಿ ದರ್ಶನ್ ಅವರಿಗೆ ಬೆನ್ನು ನೋವಿನಿಂದಲೂ ಕೂಡ ಬಳಲಿದ್ದಾರೆ ಅನ್ನೋದು ಈ ವಿಡಿಯೋದಲ್ಲಿ ತಿಳಿಯುತ್ತಿದೆ. ಸೊ ವೀಕ್ಷಕರೇ, ಈ ಒಂದು ಹಾಡಿನ ಮೇಕಿಂಗ್ ವಿಡಿಯೋದಲ್ಲಿ ದರ್ಶನ್ ಅವರಿಗೆ ಬೆನ್ನು ನೋವು ಇತ್ತು. ಆ ಒಂದು ಸಂದರ್ಭದಲ್ಲೂ ಕೂಡ ಕಷ್ಟಪಟ್ಟು ಸಾಂಗ್ಗೆ ಸ್ಟೆಪ್ ಹಾಕಿದ್ದಾರೆ ಅನ್ನೋದು ತಿಳಿಯುತ್ತಿದೆ. ಆದರೆ ಕೆಲವೊಬ್ಬರು ಇಲ್ಲಿ ದರ್ಶನ್ ಅವರು ನಾಟಕ ಆಡುತ್ತಿದ್ದಾರೆ ಎನ್ನುವಂತೆ ಮಾತನಾಡುತ್ತಾ ಇದ್ದರು. ಏನಕ್ಕಂದ್ರೆ ಇಲ್ಲಿ ಬೇಲ್ ಕ್ಯಾನ್ಸಲ್ ಆಗಿದ್ದೇ ಅದೇ ಕಾರಣ ಆಯಿತು ಕೂಡ ಅಂತ ಇಲ್ಲಿ ಮಾತನಾಡುತ್ತಿದ್ದಾರೆ. ಇಲ್ಲಿ ಬೆನ್ನು ನೋವಿದೆ, ಆಪರೇಷನ್ ಮಾಡಿಸ್ಕೋಬೇಕು ಅಂತಂದ್ಬಿಟ್ಟು ಇಲ್ಲಿ ಬೇಲ್ನ ಪಡ್ಕೊಂಡಿದ್ರು. ಆದರೆ ಇಲ್ಲಿ ಚಿತ್ರೀಕರಣದಲ್ಲಿ ಭಾಗಿಯಾಗಿದ್ರು ಇಲ್ಲಷ್ಟೇ, ಮತ್ತೆ ಹೊರ ರಾಜ್ಯಗಳಲ್ಲೂ ಕೂಡ ಇಲ್ಲಿ ಹೋಗಿ ಚಿತ್ರೀಕರಣ ಆರಂಭ ಮಾಡಿದ್ರು. ಬೆನ್ನು ನೋವಿದೆ, ಆದರೆ ಇಲ್ಲಿ ಚಿತ್ರೀಕರಣ ಯಾಕೆ ಮಾಡಬೇಕಿತ್ತು ಅಂತ ಕೂಡ ಕೆಲವೊಬ್ಬರು ಇಲ್ಲಿ ಪ್ರಶ್ನೆಯನ್ನ ಮಾಡಿದ್ರು. ಸದ್ಯ ಈಗ ಇದಕ್ಕೆಲ್ಲ ಉತ್ತರ ಇಲ್ಲಿ ಸಿಕ್ಕಂತಾಗಿದೆ. ಎಷ್ಟೇ ಬೆನ್ನು ನೋವು ಇದ್ದರೂ ಕೂಡ ಈ ಒಂದು ಚಿತ್ರದಲ್ಲಿ ಹೆಚ್ಚು ಸ್ಟೆಪ್ಪನ್ನು ಹಾಕಿಲ್ಲ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು. ಇಲ್ಲಿ ಸಿಂಪಲ್ ಆದ ಸ್ಟೆಪ್ಗಳನ್ನು ಇಲ್ಲಿ ಮಾಡಿದ್ದಾರೆ. ಸೊ ವೀಕ್ಷಕರೇ, ಈ ಒಂದು ವಿಡಿಯೋ ಮೇಕಿಂಗ್ ವಿಡಿಯೋದಲ್ಲಿ ತಿಳಿಯುವುದು ಏನೆಂದರೆ, ಇಲ್ಲಿ ಬೆನ್ನು ನೋವು ಇದ್ದರೂ ಕೂಡ ಸಿಂಪಲ್ ಆದ ಸ್ಟೆಪ್ಪನ್ನು ಮಾಡಿ ಸಿನಿಮಾದ ಚಿತ್ರೀಕರಣವನ್ನು ಮುಗಿಸಿಕೊಟ್ಟಿದ್ದಾರೆ ಎಂದು ತಿಳಿಯುತ್ತಿದೆ. ವೀಕ್ಷಕರೇ, ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ.